ದುರಂತ. Mandya ದ ವಿಸಿ ನಾಲೆಯಲ್ಲಿ ಪದೇ ಪದೇ ದುರಂತಗಳು ಸಂಭವಿಸ್ತಾನೆ ಇದೆ. ವರ್ಷಕ್ಕೊಮ್ಮೆ ಒಂದಲ್ಲ ಒಂದು ಅವಘಡಗಳು ನಡೆಯುತ್ತಾನೇ ಇದೆ. ನಿನ್ನೆ ಮಾಚಹಳ್ಳಿಯಲ್ಲಿ ವಿಸಿ ನಾಲೆಗೆ ಕಾರು ಉರುಳಿ ಬಿದ್ದು ಮೂವರು ಜಲಸಮಾಧಿಯಾಗಿದ್ದಾರೆ. ಮೂವರ ಮೃತದೇಹ ಪತ್ತೆ, ಮತ್ತೋರ್ವ ನಾಪತ್ತೆ. ಪೀರ್ ಖಾನ್ಗಾಗಿ ಇವತ್ತು ನಡೆಯಲಿದೆ ಶೋಧ. Mandya ದ ಮಾಚಹಳ್ಳಿಯಲ್ಲಿ ವಿಸಿ ನಾಲೆಗೆ ಚಾಲಕನ ನಿಯಂತ್ರಣ ತಪ್ಪಿ ಇಂಡಿಕಾ ಕಾರು ಉರುಳಿ ಬಿದ್ದಿತ್ತು. ಕಾರಿನಲ್ಲಿ ಹಾಲಹಳ್ಳಿಯ ನಾಲ್ವರು ಪ್ರಯಾಣ ಮಾಡ್ತಾ ಇದ್ರು. ದುರಂತದಲ್ಲಿ ಕಾರ್ನಲ್ಲಿದ್ದ ನಯಾಜ್ ಎಂಬಾತ ಬಚಾವಾಗಿದ್ರೆ ಮೂವರು ಜಲಸಮಾಧಿಯಾಗಿದ್ದಾರೆ. ನಾಲೆಯಲ್ಲಿ ಕಾರು ಮಾಲೀಕ ಫಯಾಜ್ ಮೃತದೇಹ ಪತ್ತೆಯಾಗಿದೆ. ಕಾರನ್ನ ಮೇಲೆತ್ತಿದಾಗ ಅಸ್ಲಂ ಪಾಷಾ ಮೃತದೇಹ ಕೂಡ ಸಿಕ್ಕಿದೆ. ಸದ್ಯ ಪೀರ್ ಖಾನ್ ಮೃತದೇಹ ನಾಪತ್ತೆಯಾಗಿದೆ. ವಿಸಿ ನಾಲೆ ನೀರಲ್ಲಿ ಕೊಚ್ಚಿ ಹೋಗಿರುವ ಪೀರ್ ಖಾನ್ಗಾಗಿ ನಿನ್ನೆ ಶೋಧ ಕಾರ್ಯ ಮಾಡಲಾಗಿತ್ತು. ಆದರೆ ಕತ್ತಲಾದ ಹಿನ್ನೆಲೆ ಕಾರ್ಯಾಚರಣೆ ಸ್ಥಗಿತಗೊಳಿಸಲಾಗಿತ್ತು. ಇವತ್ತು ಮತ್ತೆ ಅಗ್ನಿಶಾಮಕ ಸಿಬ್ಬಂದಿ ಶೋಧ ಕಾರ್ಯಾಚರಣೆ ಮುಂದುವರಿಸುತ್ತಾರೆ. ವಿಸಿ ನಾಲೆ ದುರಂತಗಳಿಗೆ ನಾವೆಲ್ಲರೂ ಹೊಣೆ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಸಮಾಧಾನ. ವಿಸಿ ನಾಲೆಯ ಸಾಲು ಸಾಲು ದುರಂತಗಳಿಗೆ ನಾವೆಲ್ಲರೂ ಹೊಣೆ ಅಂತ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಸಮಾಧಾನ ಹೊರಹಾಕಿದ್ದಾರೆ. ಅನುದಾನದ ಕೊರತೆಯಿಂದ ತಡೆಗೋಡೆ ನಿರ್ಮಾಣವಾಗಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ.
ಅನ್ಫಾರ್ಚುನೇಟ್ ಅಂದರೆ ಇದು ಆಲ್ಮೋಸ್ಟ್ ಒನ್ ಇಯರ್ ಆಯ್ತು ಅನಿಸ್ತದೆ. ಹಾಗೆ ಇಷ್ಟು ತನಕ ಮಾಡದೇ ಇರೋಂಥದ್ದು ಎಲ್ಲರ ಜವಾಬ್ದಾರಿ. ಯಾರ್ಯಾರ ಜವಾಬ್ದಾರಿ ಆಯ್ತಾರೆ ಅಂತ ಕೇಳ್ಕೊಂಡ್ರೆ ನಾನು ಜವಾಬ್ದಾರಿನೇ, ಅಧಿಕಾರಿಗಳು ಜವಾಬ್ದಾರಿ, ನಾವೆಲ್ಲರ ಜವಾಬ್ದಾರಿನೇ ಇದು ಆಗಿರೋದಕ್ಕೆ. ಹೇಗೆಂದರೆ ಇದು ಮುಗಿಸ್ಬೇಕಿತ್ತು ಇಷ್ಟೊತ್ತಿಗೆ, ಕಾಂಟ್ರಾಕ್ಟರ್ಗೆ ಹಿಡ್ದು ಮುಗಿಸ್ಬೇಕು.
ವಿಸಿ ನಾಲೆಯಲ್ಲಿ ಈವರೆಗೂ 46 ಮಂದಿ ಜಲ ಸಮಾಧಿ. ಇನ್ನು ವಿಸಿ ನಾಲೆಯಲ್ಲಿ ದುರಂತದ ಡೆಡ್ಲಿ ಹಿಸ್ಟ್ರಿ ನೋಡಿದ್ರೆ ನೀವು ಖಂಡಿತ ಬೆಚ್ಚಿ ಬೀಳ್ತೀರಾ. ಈವರೆಗೂ ಎಷ್ಟು ಜನ ಈ ನಾಲೆಯಲ್ಲಿ ಪ್ರಾಣ ಬಿಟ್ಟಿದ್ದಾರೆ ಅಂತ ತೋರಿಸ್ತೀವಿ ನೋಡಿ. 2018ರ ನವೆಂಬರ್ 24ರಂದು ಇದೇ ವಿಸಿ ನಾಲೆಗೆ ಬಸ್ ಉರುಳಿ 31 ಜನ ಜಲಸಮಾಧಿಯಾಗಿದ್ರು. 2023ರ ಜುಲೈ 27ರಂದು ಕಾರು ಪಲ್ಟಿಯಾಗಿ ಒಬ್ಬರು ಉಸಿರು ನಿಲ್ಲಿಸಿದ್ರು. 2023ರ ಜುಲೈ 29ರಂದು ಕಾರು ಬಿದ್ದು ನಾಲ್ವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. 2023ರ ನವೆಂಬರ್ 8ರಂದು ಕಾರು ಉರುಳಿ ಐವರು ದುರ್ಮರಣಕ್ಕೀಡಾಗಿದ್ರು. 2024ರ ಮಾರ್ಚ್ 12ರಂದು ಕಾರು ಉರುಳಿ ಒಬ್ಬರು ಸಾವನ್ನಪ್ಪಿದ್ದರು. 2024ರ ಆಗಸ್ಟ್ 5ರಂದು ಟ್ರ್ಯಾಕ್ಟರ್ ಪಲ್ಟಿಯಾಗಿ ಒಬ್ಬ ಬಲಿಯಾಗಿದ್ದರು. ಇದೀಗ ಕಾರು ಉರುಳಿ ಮೂವರು ಮೃತಪಟ್ಟಿದ್ದಾರೆ. ಒಟ್ಟಾರೆ 5ರಿಂದ 6 ವರ್ಷದಲ್ಲಿ ವಿಸಿ ನಾಲೆಗೆ ಬಿದ್ದು ಬರೋಬ್ಬರಿ 46 ಜನ ಸಾವನ್ನಪ್ಪಿದ್ದಾರೆ. ವಿಸಿ ನಾಲೆಗೆ ಬಿದ್ದು ಸತ್ತ ಮೇಲೆ ಪರಿಹಾರ ಕೊಡೋದಕ್ಕಿಂತ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಮೊದಲು ತಡೆಗೋಡೆ ನಿರ್ಮಾಣ ಮಾಡಲಿ, ಮುಂದೆ ಸಂಭವಿಸಬೇಕಾದ ದುರಂತಗಳನ್ನಾದರೂ ತಪ್ಪಿಸಲಿ ಅಂತ ಕೂಗು ಕೇಳಿ ಬರ್ತಾ ಇದೆ.
Anand, Republic Kannada, Mandya.
7 ವರ್ಷಗಳಲ್ಲಿ 46 ಜನ ಸತ್ತಿದ್ದಾರೆ. ಹೆಸರೆತ್ತಿದ್ರೆ Mandya, ಪಾಲಿಟಿಕ್ಸ್ ಬಂದಾಗ Mandya. ಅಬಾ ಸುಮಲತಾ ಏನು, ಅಂಬರೀಷ್ ಏನು, ಕುಮಾರಣ್ಣ ಏನು, DK Shivakumar ಏನು, ಚೆಲುವರಾಯಸ್ವಾಮಿ ಏನು, ಆಮೇಲೆ ಏನು ಏನು ಘಟಾನುಘಟಿ,
ಹೌದು.
ಏನು ನಾಯಕರು. ಆಮೇಲೆ ಮೈಶುಗರ್ಗೆ ದುಡ್ಡು ಹಾಕೋದೇನು, Mandya ದ ಘನತೆ ಗೌರವ ಅಂತ ಹೇಳೋದೇನು, ಇಷ್ಟೆಲ್ಲ ಆಗಿರೋ Mandya ದ ಜನರಿಗೆ ಇಲ್ಲಿ ತನಕ ಏಯ್ ಬರ್ರ ಇದು ಮಾಡಿಕೊಡ್ರು ಅಂತ ಕೇಳುವಂಥ ಧೈರ್ಯ ಇಲ್ವ ನಿಮಗೆ? ಲಾಸ್ಟ್ ಟೈಮ್ ನಾವು ನಿರಂತರವಾಗಿ ಅಲ್ಲಿಂದ ಸ್ಟೋರಿ ಮಾಡಿದ್ವಿ, ಶ್ರೀಪಾದ್ ಪಾಟೀಲ್ ಮಾಡಿದ್ರು. ನೋಡಿ ಈಗ ಶುರು ಮಾಡ್ತಾ ಇದ್ದಾರೆ. 50-60 ಕೋಟಿ ಖರ್ಚು ಮಾಡ್ತಾರೆ ರೀ ಒಂದು ಎಲೆಕ್ಷನ್ಗೆ. ನನಗೀಗ ಅನಿಸ್ತಾ ಇದೆ, Mandya ದ ಜನ ಮುಗ್ಧರು ಮಾತ್ರ ಅಲ್ಲ, ಅಮಾಯಕರು ಕೂಡ. ನಿಮ್ಮನ್ನು ರಾಜಕಾರಣಕ್ಕಾಗಿ ಹೇಳ್ತಾರಲ್ಲ, ಏನು ಮುಗ್ಧರಿರ್ಬೋದು, ಅಮಾಯಕರಲ್ಲ. ನೋ, ನೀವು ಅಮಾಯಕರೇ. ನಿಮ್ಮನ್ನ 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 ಯೂಸ್ ಆ್ಯಂಡ್ ಥ್ರೋ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು.
ಓಟಿಗೆ ಮಾತ್ರ.
ಓಟಿಗೆ ಮಾತ್ರ ಬಂದು ನಾನು ಒಕ್ಕಲಿಗ, ನಾನು ಮತ್ತೊಬ್ಬ, ನಾನು ಮಗದೊಬ್ಬ, ಜಾತಿ ಹೇಳ್ಕೊಂಡು ಮತ್ತೊಂದು ಮಾಡಿಕೊಂಡು ವೋಟ್ ತಗೊಂಡು 46 ಜನ ಸತ್ತರ್ರಿ ಪಾಪ ಬಡವರ ಮಕ್ಕಳು. ಅದಕ್ಕೆ ಬಂದಾಗ 5 ಲಕ್ಷ ಶೋ ಆಫ್, ಇನ್ನು ಕ್ಯಾಮ್ರಾ ಮುಂದೆ 5 ಲಕ್ಷ 6 ಲಕ್ಷ.
ಹಾಂ
ಏಯ್ ನಿಮ್ಮ 5 ಲಕ್ಷ ನಿಮ್ಮ ಮುಖಕ್ಕೆ ಬಿಸಾಡ್ರಿ ಫಸ್ಟ್, ಅದಕ್ಕೆ ಒಂದು ತಡೆಗೋಡೆ ಮಾಡಿ. ಈ ತಡೆಗೋಡೆಗಳೆಲ್ಲ ಎಷ್ಟು ಪವರ್ಫುಲ್ ಅಂತಂದರೆ ನೋಡಿ, ಈ ಸಾಧಾರಣವಾಗಿ ಡ್ರೈವಿಂಗ್ ಮಾಡೋರು ಗೊತ್ತಿರ್ಬೋದು, ನಾವು ಪ್ಲೇನ್ ರೋಡಲ್ಲಿ ಹೋಗ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ, ಆ ವೈಟ್ ಟ್ಯಾಪಿಂಗ್ ಮಾಡಿರ್ತಾರೆ ಸೈಡಲ್ಲಿ, ಆ ವೈಟ್ ಕಲರ್ ಆಗಿರ್ತವೆ.
ಹಾಂ ಹಾಂ ಹೌದು. ಹಾಂ ಹಾಂ ಹೌದು.
ನಮಗೆ ಎಷ್ಟು ಗ್ಯಾರಂಟಿ ಬರುತ್ತೆ ಗೊತ್ತಾ?
ಹ್ಞೂ
ಅಥವಾ ಮಿಡ್ಲಲ್ಲಿ ಒಂದು ವೈಟ್ ಲೈನ್ ಇದ್ದರೆ ನಮಗೆ ಒಂದು ಧೈರ್ಯ ಬರುತ್ತೆ, ಒಂದು ಅಂದಾಜು ಸಿಗುತ್ತೆ.
ಹಾಂ ಒಂದು ಅಂದಾಜು ಸಿಗುತ್ತೆ ನಾವು ಓಡ್ಸೋಕ್ಕೆ ಗಾಡಿನ.
ಹಾಂ, ಆಮೇಲೆ ಈಗ ದೊಡ್ಡ ಪ್ರಪಾತ ಇರಲಿ ಒಂದು ಸೈಡಲ್ಲಿ, ಒಂದು 2 ಕಂಬಗಳಿದ್ರೆ ಸಾಕು, ಒಂದು ಧೈರ್ಯ ಬರುತ್ತೆ, ಏನಾಗ್ಲಿಕ್ಕಿಲ್ಲ ಅಂತೇಳಿ.
ಹಾಂ ಹೌದು. ಹಾಂ
ಅಂತೂ ಅದಕ್ಕೆ ಇನ್ನೂ ಒಂದು ಇದ್ರ ಥರ ಬೇಲಿ ಥರ ಕಬ್ಬಣ ಹಾಕಿದರೆ ಭಾಳ ಧೈರ್ಯ.
ಹಾಂ ಹೌದು
ಎಷ್ಟೇ ಪ್ರಪಾತ ಇರಲಿ, ಅಲ್ಲಿ ಬೇಲಿ ಇಲ್ಲದೆ ಇರಲಿ, ಭಯ ಆಗ್ತಾ ಇರುತ್ತೆ.
ಹೌದು.
ಅದನ್ನು ಮಾಡ್ಕೊಡೋಕ್ಕಾಗೋದಿಲ್ಲ ಅಂತ Mandya, ನಾನು Mandya ಕ್ಕೆ ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ, ಮಣ್ಣಂಗಟ್ಟಿ ಯಾವನೇನು ಮಾಡಿಲ್ಲ, ಯಾವನೇನು ಮಾಡಿಲ್ಲ ರೀ Mandya ಕ್ಕೆ. ಏನಾಗಿದೆ Mandya ದಲ್ಲಿ ರಾಜಕಾರಣಿಗಳಿಂದ? ಏನು ಮಣ್ಣಂಗಟ್ಟಿ ಸಿಕ್ಕಿದೆ? ಅಲ್ಲೊಬ್ಬರು ಶಂಕರೇಗೌಡರು ಅಂತಿದ್ರು, ಯಾರು ನಿತ್ಯ ಸಚಿವ ಶಂಕರೇಗೌಡರು, ನನ್ನ I am not wrong, ಅವರನ್ನು
ಹಾಂ ಹಾಂ
ಬಿಟ್ಟರೆ ಅಂಬರೀಷಿಂದಲೂ ಏನೂ ಆಗಿಲ್ಲ, ಸುಮಲತಾ ಅವರಿಂದಲೂ ಏನಾಗಿಲ್ಲ, ಕುಮಾರಸ್ವಾಮಿ ಅವರಿಂದಲೂ ಏನಾಗಿಲ್ಲ. ಹೇಳಿ ನೋಡೋಣ, ಇವರು ರಮ್ಯಾಳಿಂದಲೂ ಏನಾಗಿಲ್ಲ.
ಒಂದು ಬೈಪಾಸ್ ರೋಡ್ ಇರಲಿಲ್ಲ ಗೊತ್ತಾ ಅಲ್ಲಿಗೆ Mandya ಕ್ಕೆ. ಶಂಕರೇಗೌಡರು ಬಿಟ್ಟರೆ Mandya ಕ್ಕೆ ಯಾರು ಏನು ಮಾಡಿಲ್ಲ ರೀ. ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಆನಂದ್.
ಆನಂದ್.
ಇಷ್ಟು ಪವರ್ಫುಲ್ ಜಾಗ Mandya, ಪಾಲಿಟಿಕಲ್ ಎಷ್ಟು ಬ್ರಿಲಿಯಂಟ್ ಇದ್ದಾರೆ.
ಅದೊಂದು ಡೈಲಾಗ್ ಇದೆಯಲ್ಲ, Mandya ಗೊತ್ತು ಇಂಡಿಯಾ ಗೊತ್ತು.
ಇಂಡಿಯಾ ಗೊತ್ತು ಅಂತೇಳಿ ಇದನ್ನೇ ಹೇಳ್ಬೇಕಾ ನಮಗೆ? Mandya ಗೊತ್ತು, ಇಂಡಿಯಾ ಗೊತ್ತು, okay, I am very very happy. ನಾವು ಅದನ್ನು ಬಿಟ್ಕೊಡೋದಿಲ್ಲ ಯಾವತ್ತೂ ಕೂಡ. ಆದರೆ ಈ ಥರ ಒಂದು ಕಾಣಿಕೆ ಡಬ್ಬಿಗೆ ದುಡ್ಡು ಹಾಕಿದಂಗೆ ಜನ ಬೀಳ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ, ಬೀಳ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ ಅಂತಂದರೆ ಯಾರು ಮಾತಾಡ್ಬೇಕಿದ್ರ ಬಗ್ಗೆ? ಏನು ಹೇಳ್ತಾರೆ ಇಲ್ಲಿ ಜನ? ಪ್ಲೀಸ್ ಓವರ್ ಟು you, ಮಾತಾಡಿ.
JP sir, ನೀವು ಹೇಳ್ದಂತೆ Mandya ಅಂದ್ರೆ ಇಂಡಿಯಾನೇ ತಿರುಗಿ ನೋಡ್ತದೆ. ಅಂಥ ರಾಜಕಾರಣಕ್ಕೆ ಹೆಸರುವಾಸಿಯಾಗಿರುವಂತಹ Mandya ಜಿಲ್ಲೆಯಲ್ಲಿ ಸಾಕಷ್ಟು ರಾಜಕಾರಣಿಗಳು ಇಲ್ಲಿಂದ ಆರಿಸಿ ಹೋಗಿದ್ದಾರೆ. ಅಂಬರೀಷ್ ಅಂತ ಆ ಸಿನಿಮಾ ಬಣ್ಣ ಹಚ್ಕೊಂಡಂತವರಾಗಿರ್ಲಿ ಅಥವಾ SM Krishna ಅಂತವರಾಗಿರ್ಲಿ, ಜೊತೆಗೆ ಏನು ಸಾಕಷ್ಟು ರಾಜಕಾರಣಿಗಳು Mandya ವನ್ನ ಪ್ರತಿನಿಧಿಸಿದ್ದಾರೆ. ಅವರು ಸಾಕಷ್ಟು ಕೆಲಸ ಮಾಡ್ಬಿಟ್ಟಿದ್ದೀನಿ, ಅಂಥದ್ದು ಮಾಡಿದ್ದೀನಿ, ಇಂಥದ್ದು ಮಾಡಿದ್ದೀನಿ ಅಂತ ಹೇಳ್ಕೊಳ್ತಾರೆ. ಆದ್ರೆ ನಿಜಕ್ಕೂ ಕೂಡ Mandya ಇಂದಿಗೂ ಕೂಡ ಹಿಂದುಳಿದಿದೆ. ಜೊತೆಗೆ ಸಾಕಷ್ಟು ಸಮಸ್ಯೆಗಳು ಇಲ್ಲಿ ತಾಂಡವವಾಡ್ತಾ ಇದೆ. ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೆಲವೊಂದು ಕಡೆ ಇಲ್ಲ. ಜೊತೆಗೆ VC ನಾಲೆ Mandya ಜಿಲ್ಲೆಗೆ ನೀರನ್ನ ಒದಗಿಸ್ತದೆ. ಕನ್ನಂಬಾಡಿಯಿಂದ ರೈತರ ಜಮೀನುಗಳಿಗೆ ನೀರುಣಿಸುವಂತ VC ನಾಲೆ ಇತ್ತೀಚೆಗೆ ಯಮ ಸ್ವರೂಪಿಯಾಗಿ ಬದಲಾಗಿದೆ. ನೀವ್ ಹೇಳ್ದಂಗೆ ಏನೋ 7 ವರ್ಷದ ಇಂದೀಚೆಗೆ 46 ಜನ ಮೃತಪಟ್ಟಿದ್ರೆ, ಕಳೆದ ಒಂದೂವರೆ ವರ್ಷ 2023ರಿಂದ ಇಲ್ಲಿವರೆಗೆ 15 ಜನ ಮೃತಪಟ್ಟಿದ್ದಾರೆ. ಸುಮಾರು 5 ಮೇಜರ್ ಅಪಘಾತಗಳಾಗಿವೆ ಒಂದೂವರೆ ವರ್ಷದ ಅವಧಿಯಲ್ಲಿ. ಆದ್ರೂ ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಇನ್ನು ಏನು ನಿನ್ನೆ ಒಂದು ದುರಂತ ನಡೀತಲ್ಲ, ಆ ದುರಂತದ ಸ್ಥಳದಲ್ಲಿದ್ದೀನಿ. ಈ ಒಂದು ನಾಲೆಯ ಪಕ್ಕದಲ್ಲೇ ಒಂದು ದುರಂತ ನಡೆದಿರುವಂತದ್ದು. ಇಲ್ಲಿ ಹುಲಿಕೆರೆ ಇದೆ. ಹುಲಿಕೆರೆ ಅಂದ್ರೆ ಇಲ್ಲಿ ಏಷ್ಯಾದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸುರಂಗ ನಿರ್ಮಾಣವಾದಂತ ಜಾಗ. ಅಲ್ಲಿಂದ ಸುರಂಗ ಏನ್ ಎಂಡಾಗುತ್ತೆ, ಸುರಂಗ ಎಂಡಾದಂತ ಬಳಿಕ ಒಂದು ನಾಲೆ ಬರುತ್ತೆ. ಅದು ಸಾಕಷ್ಟು ಡೀಪ್ ಆಗಿರುವಂತದ್ದು. ಮುಂದೆ ಹೋದ್ರೆ ಒಂದು 100 ಅಡಿಯಷ್ಟು ಆಳ ಇದೆ. ಸ್ವಲ್ಪ ಯಾಮಾರಿದ್ರು ಕೂಡ ಏನ್ ವಾಹನ ಸವಾರರು ಸಂಪೂರ್ಣವಾಗಿ ನಾಲೆ ಒಳಗೆ ಬೀಳ್ತಾರೆ, ಬಲಿಯಾಗ್ತಾರೆ. ಸಾಕಷ್ಟು ಅನಾಹುತಗಳಾಗಿದ್ವು. ಆದ್ರೆ ಮೇಜರ್ ಆಗಿ ಅನಾಹುತ ಆಗಿರುವಂತದ್ದು ನಿನ್ನೆ. ಯಾಕೆಂದ್ರೆ ಸಾಕಷ್ಟು ವಾಹನಗಳು ಬಿದ್ದಿದ್ವು. ಆಗ ಒಂದಷ್ಟು ಗಿಡಗಳು ವರ್ಷದಿಂದ ಇಲ್ಲಿಂದ ಮುಂದೆ ಹೋದ್ರೆ ಒಂದು ಕಾರ್ ಅಪಘಾತ ಆಗಿ ಓರ್ವ ಸಾವನ್ನಪ್ಪಿದ್ದ. ಆ ಸ್ಪಾಟ್ ಅಲ್ಲಿ ಮಾತ್ರ ಎಲ್ಲ ಅಪಘಾತ ನಡೆದಿತ್ತು, ಆ ಜಾಗದಲ್ಲಿ ಮಾತ್ರ ತಡೆಗೋಡೆಯನ್ನ ನಿರ್ಮಾಣ ಮಾಡಿದ್ರು. ಅದಾದ ಬಳಿಕ ಆಗ್ಲೇ ಇಲ್ಲ ತಡೆಗೋಡೆ. ಇನ್ನೂ ಕೂಡ ತಡೆಗೋಡೆ ನಿರ್ಮಾಣ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ರು ಕೂಡ ಎಚ್ಚೆತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಇನ್ನು ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಸ್ಥಳೀಯರಿದ್ದಾರೆ. ಜೊತೆಗೆ ಈ ಸಂಪೂರ್ಣವಾಗಿ ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೊ ಬರ್ತಾ ಇದ್ರು, ಕೆಲಸಗಳಾಗ್ತಾ ಇಲ್ಲ. ಇದು ಜನಗಳ ಮನಸ್ಥಿತಿ ಹೇಗಾಗಿದೆ ಅಂದ್ರೆ ಅವರು ರೋಸ್ ಹೋಗಿದ್ದಾರೆ, ಇಲ್ಲಿ ಕೆಲಸನೇ ಆಗಲ್ವೇನೋ ಅನ್ನೋ ಒಂದು ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ನಮ್ಗೆ ಈ ರಸ್ತೆನೇ ಬೇಡ ಅನ್ನುವಷ್ಟು ಮನಸ್ಥಿತಿಗೆ ಬಂದಿರುವಂತದ್ದು. ಅವ್ರನ್ನ ಮಾತಾಡಿಸ್ತೀನಿ. ಸರ್, ಸಾಕಷ್ಟು ದಿನಗಳಿಂದ ನಿಮ್ಮ ಒಂದು ಬೇಡಿಕೆ ತಡೆಗೋಡೆ ನಿರ್ಮಾಣ ಮಾಡ್ಲಿ ಅಂತ, ಅದಾಗ್ತಾನೆ ಇಲ್ಲ. ಎಷ್ಟು ಅನಾಹುತ ಆಗ್ಬೇಕು ಅಂತ ಇನ್ನೂ?
ಇವ್ರು ಎಲ್ಲಿವರೆಗೆ ಇಂಥ ನಿರ್ಲಕ್ಷ್ಯ ಮಾಡ್ತಾರೋ, ಈ ನಿರ್ಲಕ್ಷ್ಯದಿಂದ ಇನ್ನು ಇವರು ಕ್ರಮ ವಹಿಸೋ ತನಕನೂ ಈ ಸಾವು ನೋವುಗಳು ಆಗ್ತಾನೆ ಇರ್ತವೆ ಸರ್.
ಏನಾಗಬೇಕು ಸರ್ ಇದು?
ಈಗ ತುರ್ತಾಗಿ ಆ ತಡೆಗೋಡೆ ಆಗಲೇಬೇಕೀಗ. ತಡೆಗೋಡೆ ಫಸ್ಟು ತಡೆಗೋಡೆ.